ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, ಅಶೋಕವನ, ಗೋಕರ್ಣ. ನಿನ್ನೆ ಎಲ್ಲ ತುಂಬಾ ಮಳೆ ಆಗಿತ್ತು ಇಲ್ಲಿ. ನಿನ್ನೆ ಮೊನ್ನೆಯಿಂದ ಫುಲ್ ಮಳೆ ಆಗಿತ್ತು ಇಲ್ಲಿ. ಹೀಗೆ ನಾವು ಗಾರ್ಡನ್ ವಾಕ್ ಬಂದಿದ್ವಿ. ಎಲ್ಲ ಕಡೆಗೆ ವರ್ತೆ ಎದ್ದು ಬಿಟ್ಟಿದೆ. ನಾವೆಷ್ಟು ಹೈಟಲ್ಲಿ ಇದ್ದೀವಿ ಅಂತಂದ್ರೆ ಈಗ ನಮ್ಮ ಜಾಗದ ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ಆ ಹೈಯೆಸ್ಟ್ ಪಾಯಿಂಟ್ ನೀರು ಹರಿತಾ ಇದೆ ಇಲ್ಲಿ. ನಾವು ನಮ್ಮ ಜಾಗದ ಟಾಪ್ ಅಲ್ಲಿ ಒಂದು ಇಂಗು ಹೊಂಡವನ್ನ ಮಾಡಿದ್ವಿ. ಗುಡ್ಡೆನೆ ನೀರು ಹರಿದು ಬರುತ್ತೆ, ಅದು ಫುಲ್ ಸ್ಟಾಕ್ ಆಗಬೇಕು ಅಂತ ಒಂದು ಇಂಗು ಹೊಂಡವನ್ನ ಮಾಡಿದ್ವಿ. ಸುಮಾರು ಇದು 10 ಗುಂಟೆ ಅಷ್ಟು ದೊಡ್ಡ ಜಾಗದಲ್ಲಿ ಇದೆ ಇದು ಇಂಗು ಹೊಂಡ. ಇಲ್ಲಿ ಎಲ್ಲಾ ಮಳೆ ನೀರು, ಹಳ್ಳದ ನೀರು ಬಂದು ಸ್ಟಾಕ್ ಆಗಬೇಕು ಅಂತ ಇಲ್ಲಿ ಮಾಡಿರುವಂತಹದ್ದು. ಈ ಭಾಗದ ಮಳೆ ಬಂದಿರೋದೆಲ್ಲ ಮೇಲ್ಭಾಗದೆಲ್ಲ ಬಂದು ಇಲ್ಲಿ ಸ್ಟಾಕ್ ಆಗತ್ತೆ. ಸ್ಟಾಕ್ ಆಗಿರೋದ್ರಿಂದ ಈ ಒಂದು ಏರಿಯಾದ ಇದು ಹೈಟಲ್ಲಿ ಇರೋದ್ರಿಂದ ಇಡೀ ನಮ್ಮ ಅಶೋಕವನದ ಎಷ್ಟು ಬಾವಿಗಳಿದೆಯೋ, ಎಷ್ಟು ಕೆರೆಗಳಿದೆಯೋ, ಎಷ್ಟು ಬೋರ್ವೆಲ್ ಇದೆಯೋ ಎಲ್ಲದ್ರದ್ದು ಕೂಡ ಅಂತರ್ಜಲ ಹೆಚ್ಚಿಗೆ ಆಗ್ತದೆ. ಅದಕ್ಕಾಗಿ ನಾವು ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡಿರುವಂತಹದ್ದು. ನೀವು ನೋಡ್ಬೋದು, ಮಳೆ ಬಂದಾಗಿದೆ ಈಗ, ಮಳೆ ಏನೂ ಇಲ್ಲ, ಆದ್ರೂ ಕೂಡ ಇಷ್ಟು ನೀರು ತುಂಬಿಕೊಂಡಿದೆ.
ಈ ಸಾಧಾರಣ ಡೆಪ್ತ್ ಎಷ್ಟಿದೆ ಸರ್?
ಸುಮಾರು ಈಗ ಒಂದು 8 ಫುಟ್ ತುಂಬಿಕೊಂಡಿದ್ದಿರ್ಬೋದು, 8 ಫೀಟ್ ತುಂಬಿಕೊಂಡಿದ್ದಿರ್ಬೋದು. ಇದು ಹೇಗೆ ಅಂತಂದ್ರೆ ಫಿಲ್ಟರ್ ಆಗಿ ನೀರು ಪಾಸ್ ಆಗ್ತಾ ಇದೆ. ಇದಕ್ಕೆ ನಾವು ಡ್ಯಾಮ್ ಟೈಪೇ ಕಟ್ಟಿರುವಂತಹದ್ದು. ಸುಮಾರು 20 ಫೀಟ್ ಅಗಲದ ಪಿಚಿಂಗ್ ಅನ್ನ ಕಟ್ಟು ದೊಡ್ಡ ದೊಡ್ಡ ಬಂಡೆಗಳನ್ನ ಇಟ್ಟು ಡ್ಯಾಮ್ ಅನ್ನ ಮಾಡಿರುವಂತಹದ್ದು. ಆ ಸೈಡ್ ಪಿಚಿಂಗ್ ಕಟ್ಟಿರುವಂತಹದ್ದು. ಆ ಕಡೆಗೆಲ್ಲ ನಾವು ಕಲ್ಲನ್ನ ಕಟಿಂಗ್ ಮಾಡಿರುವಂತಹದ್ದು. ಚಿರೆ ಕಲ್ಲು ಇದು, ಚಿರೆ ಕಲ್ಲನ್ನೇ ಕಟಿಂಗ್ ಮಾಡಿ ಸ್ಲೋಪ್ ಮಾಡಿರುವಂತಹದ್ದು. ಯಾರಾದ್ರೂ ಇಳಿದ್ರೆ ಅಂತ ಹತ್ತು ಬರ್ಲಿಕ್ಕೆ ಆಗ್ಬೇಕು ಅಂತ ಟೇಪರಿಂಗ್ ಇಟ್ಟು ಸ್ಲೋಪ್ ಇಟ್ಟು ನಾವು ಮಾಡಿರುವಂತಹದ್ದು. ಇಲ್ಲೇನು ಮಳೆ ನೀರು ಸ್ಟಾಕ್ ಆಗಿರುತ್ತೆ, ಇದು ಪೂರ್ತಿ ಇಂಗಿ ಇಲ್ಲಿ ಅಂತರ್ಜಲ ಹೆಚ್ಚಾಗುತ್ತೆ. ನೀವು ನೋಡ್ಬೋದು, ಇಷ್ಟಿಲ್ಲಿ ಮಣ್ಣು ನೀರು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಹರಿಯೋ ನೀರು ನೋಡಿ ಎಷ್ಟು ಶುದ್ಧ ಇದೆ ಅಂತ ನೋಡ್ಬೋದು ನೀವು. ಫುಲ್ ಫಿಲ್ಟರ್ ಆಗಿ ಸುಮಾರು 20 ಫೀಟ್ ಕಲ್ಲು ಹಾಗೂ ಮಣ್ಣನ್ನು ಹಾಕಿರೋದಕ್ಕೆ ಫುಲ್ ಫಿಲ್ಟರ್ ಆಗಿ ನೀರು ಹರಿದು ಹೋಗ್ತಾ ಇದೆ. ಏನಿಲ್ಲ ಅಂತಂದ್ರೆ ನೀವು ಒಂದು 10 HP machine ಚಾಲು ಮಾಡ್ರೆ ನೀರು ಹರಿಯತ್ತಾ, ಅಷ್ಟು ದೊಡ್ಡ ನೀರು ಹರಿತಾ ಇದೆ. ಕೆಳಗೆ ಕೆಳಗೆ ಹೋದಂಗೆ ದೊಡ್ಡ ಆಗ್ತಾ ಹೋಗುತ್ತೆ. ಅಲ್ಲೆಲ್ಲ ನೋಡಿ ಬರ್ತಾ ಇದೆ, ಅಲ್ಲೂ ವರ್ತೆ ಹೇಳ್ತಾ ಇದೆ, ಇಲ್ಲೂ ವರ್ತೆ ಹೇಳ್ತಾ ಇದೆ. ಈ ರಸ್ತೆ ಮೇಲ್ಗಡೆ ಕೂಡ ವರ್ತೆಗೆ ಹೇಳ್ತಾ ಇದೆ, ರಸ್ತೆಯ ಕೆಳಗಡೆ ಕೂಡ ಬೇರೆ ವರ್ತಗೆ ಹೇಳ್ತಾ ಇದೆ, ಅದ್ರ ನೆಕ್ಸ್ಟ್ ಸ್ಟೆಪ್ ಅಲ್ಲೂ ಕೂಡ ವರ್ತಗೆ ಹೇಳ್ತಾ ಇದೆ. ಸೊ 3, 4, 5 ಹಂತಗಳಲ್ಲಿ ನೀರು ಇಂಗ್ತಾ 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 ಹೋಗುತ್ತೆ. ಹೀಗೆ ಕೆಳವರೆ ಕೂಡ ಇಂಗ್ತಾ ಹೋಗುತ್ತೆ.
ಸೊ ನೀರಿನ ಸಂರಕ್ಷಣೆ ಅನ್ನೋದು ಬೇಸಿಗೆಯ ತುದಿಯಲ್ಲಿ ಅಷ್ಟೇ ಅಲ್ಲ, ಮಳೆಗಾಲದಲ್ಲಿಯೇ ಮಾಡ್ಬೇಕು ಅಂತ.
ಹೌದು, ಮಳೆಗಾಲದಲ್ಲೇ ಮಾಡ್ಬೇಕು. ಹೌದು, ಮಳೆಗಾಲದಲ್ಲೇ ಮಾಡ್ಬೇಕು. ನಮ್ಗೆ ಈ ವರ್ಷ ಬೇಸಿಗೆಯಲ್ಲಿ ತುಂಬಾ ತೊಂದರೆ ಆಗ್ಲಿಲ್ಲ. ಈ ಒಂದು ನಾವು ಇಂಗು ಹೊಂಡವನ್ನು ಮಾಡ್ಕೊಂಡಿರೋದಕ್ಕೆ ಈ ವರ್ಷ ನಮಗೆ ಬೇಸಿಗೆಯಲ್ಲಿ ಯಾವುದೂ ಪ್ರಾಬ್ಲಮ್ ಆಗಿಲ್ಲ. ಪ್ರತಿ ವರ್ಷ ನಮಗೆ ಮೇ ತಿಂಗಳಲ್ಲಿ ಪ್ರಾಬ್ಲಮ್ ಆಗ್ತಿತ್ತು, ಅಂತರ್ಜಲ ಸಮಸ್ಯೆ ಆಗ್ತಿತ್ತು, ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಸಿಗೋದಿಲ್ಲ ಆಗಿತ್ತು. ಆದ್ರೆ ಈ ವರ್ಷ ನಮಗೆ ಯಾವ್ದು ಸಮಸ್ಯೆ ಬರಲಿಲ್ಲ.
ಸೊ ಹೀಗೆ ಪ್ರತಿಯೊಬ್ರು ಕೂಡ ಜಾಗ ಇದ್ರೆ ಈ ಟೈಪ್ ಮಾಡ್ಕೊಂಡ್ರೆ ಅಂತರ್ಜಲವನ್ನ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಇಂಗು ಹೊಂಡಗಳು ತುಂಬಾ ಹೆಲ್ಪ್ ಆಗುತ್ತೆ.
ಸೊ ನಿಮ್ಮ ಜಾಗದಲ್ಲಿ ಎಷ್ಟು ಹೊತ್ತು ನೀವು ನೀರನ್ನ ಹಿಡಿದಿಟ್ಟುಕೊಂಡು ಹರಿಲಿಕ್ಕೆ ಬಿಡ್ತೀರೋ ಅಷ್ಟು ನಿಮ್ಮ ಜಾಗದಲ್ಲಿ ಸಮೃದ್ಧತೆ ಹೆಚ್ಚಾಗತ್ತೆ.
ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ ಹೌದು.
ಧನ್ಯವಾದಗಳು ಡಾಕ್ಟರ್.
Thank you.